ಎಲ್ಲರಿಗೂ ನಮಸ್ಕಾರ. ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಈ ಸಕ್ಕರೆ ಕಾಯಿಲೆ ಇರೋರು ಅನ್ನ ತಿನ್ಬೋದಾ ತಿನ್ಬಾರ್ದಾ, ತಿಂದ್ರೆ ಏನಾದ್ರೂ ಸಮಸ್ಯೆ ಆಗುತ್ತಾ ಅನ್ನೋದು ಎಷ್ಟೋ ಜನರ ಪ್ರಶ್ನೆ. ವೀಕ್ಷಕರೇ, ಸಕ್ಕರೆ ಕಾಯಿಲೆ ಇರೋರಿಗೆ ಒಂದು ಸಿಹಿಯಾದ ಸುದ್ದಿ ಇದೆ. ಏನದು ಅಂತ ಬನ್ನಿ ನೋಡೋಣ. ವೀಕ್ಷಕರೇ, ಯಾರಿಗಾದ್ರೂ ಸಕ್ಕರೆ ಕಾಯಿಲೆ ಬಂದ್ರೆ ಎಲ್ಲರಿಗೂ ಆಗೋ ಮೊದಲ ತಲೆಬಿಸಿ ಅಂದ್ರೆ ಇನ್ಮುಂದೆ ಅನ್ನ ತಿನ್ನೋ ಹಾಗಿಲ್ಲ ಅನ್ನೋದು. ಯಾಕೆ ಅಂದ್ರೆ ಈ ಅನ್ನ ಒಂದು ಮೇನ್ ಫುಡ್ ಆಗ್ಬಿಟ್ಟಿದೆ. ಅದರಲ್ಲೂ ಸೌತ್ ಇಂಡಿಯಾದಲ್ಲಂತೂ ಅನ್ನ ತಿಂದಿಲ್ಲ ಅಂದ್ರೆ ಊಟ ಮಾಡಿದ ಹಾಗ ಆಗೋದೇ ಇಲ್ಲ. ಊಟ ಅಂತ ಅಂದ ತಕ್ಷಣ ಮೊದಲಿಗೆ ಎಲ್ಲರಿಗೂ ನೆನಪಾಗೋದೇ ಈ ಅನ್ನ. ಈಗ ಸಕ್ಕರೆ ಕಾಯಿಲೆ ಇರೋರಿಗೆ ಒಂದು ಗುಡ್ ನ್ಯೂಸ್ ಅಂದ್ರೆ, ಸಕ್ಕರೆ ಕಾಯಿಲೆ ಇರೋರು ಅನ್ನ ತಿಂದೂ ಕೂಡ ಶುಗರ್ ಅನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಬಹುದು. ಅದು ಹೇಗೆ ಅನ್ನೋದು ಆಶ್ಚರ್ಯ ಆಗ್ತಾ ಇದೆ ಅಲ್ವಾ? ನೋಡೋಣ ಈ ರಿಪೋರ್ಟ್ನಲ್ಲಿ ಅದು ಹೇಗೆ ಅಂತ. ಆರೋಗ್ಯ ತಜ್ಞರೊಬ್ರು ತಿಳಿಸಿದ ಟೆಕ್ನಿಕ್ ಅನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಅನ್ನದಲ್ಲಿ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಇರುತ್ತೆ, ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುತ್ತೆ, ಅಂದಹಾಗೆ ಗ್ಲೈಸೆಮಿಕ್ ಇಂಡೆಕ್ಸ್ ಕೂಡ ಜಾಸ್ತಿ ಇರುತ್ತೆ. ಹೀಗಾಗಿ ಇದು ಡಯಾಬಿಟಿಕ್ ಪೇಷಂಟ್ಗೆ ಒಳ್ಳೇದಲ್ಲ, ಡೇಂಜರು, ಇದು ಸತ್ಯ. ಅನ್ನವನ್ನ ಡಯಾಬಿಟಿಕ್ ಪೇಷಂಟ್ಸ್ ತಿನ್ನೋ ಹಾಗಿಲ್ಲ. ಆದ್ರೆ ನೀವು ಒಂದು ಹೊಸ ಟೆಕ್ನಿಕ್ ಅನ್ನ ಬಳಸಿದ್ರೆ ಅನ್ನ ತಿಂದ್ರೂ ಕೂಡ ಶುಗರ್ ಲೆವೆಲ್ ಜಾಸ್ತಿ ಆಗಲ್ಲ. ಆ ಟೆಕ್ನಿಕ್ ಯಾವುದಪ್ಪ ಅಂದ್ರೆ ರೆಟ್ರೋಗ್ರೇಡೇಷನ್. ಏನಿದು ಮೆಥಡ್ ಅಂತ ನೀವು ಕೇಳ್ಬೋದು. ಅದು ಹೇಗೆ ಅಂದ್ರೆ, ಅನ್ನವನ್ನ ನೀವು ಮೊದಲಿಗೆ ಪ್ರಿಪೇರ್ ಮಾಡಬೇಕು. ಆದ್ರೆ ಇಲ್ಲಿ ಅನ್ನ ಮಾಡಿದ ತಕ್ಷಣ ಊಟ ಮಾಡೋ ಹಾಗಿಲ್ಲ. ಇವತ್ತು ಸಂಜೆ ನೀವು ಅನ್ನ ಮಾಡಿದ್ರಿ ಅಂತ ಅಂದ್ರೆ ಅದನ್ನ ಒಂದು ಬಾಕ್ಸ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಡಬೇಕು. ಇಲ್ಲಿ ಅದು ಓವರ್ ನೈಟ್ ಕೂಲ್ ಆಗುತ್ತೆ. ನಾಳೆ ಮಧ್ಯಾಹ್ನ ಊಟ ಮಾಡೋ ಸಮಯದಲ್ಲಿ ಆ ಅನ್ನ ತೆಗೆದು ತಕ್ಷಣ ಬಿಸಿ ಮಾಡಿ ತಿನ್ಬೇಕಂತೆ. ಆಗ ಶುಗರ್ ಲೆವೆಲ್ ಅಷ್ಟು ಜಾಸ್ತಿ ಆಗಲ್ಲ. ಇನ್ನು ಈ ರೀತಿ ಮಾಡೋದ್ರಿಂದ ಟೇಸ್ಟ್ನಲ್ಲೂ ಏನು ಡಿಫ್ರೆನ್ಸ್ ಇರಲ್ಲ, ಸೇಮ್ ಟೇಸ್ಟ್ ಇರುತ್ತೆ. ಆದ್ರೆ ನೀವು ಇದ್ರ ಜೊತೆಗೆ ಅನ್ನದ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಮಾಡಿದ್ರೆ ಇನ್ನೂ ಕೂಡ ಒಳ್ಳೇದು. ಇದರಿಂದ ಶುಗರ್ ಲೆವೆಲ್ ಅನ್ನ ತುಂಬಾ ಚೆನ್ನಾಗಿ ಕಂಟ್ರೋಲ್ನಲ್ಲಿ ಇಡಬಹುದು. ಇದನ್ನ ಹಾಗೆ ಸುಮ್ಮನೆ ಹೇಳ್ತಿಲ್ಲ, ಈ ಬಗ್ಗೆ ಒಂದು ಸಂಶೋಧನೆ ಕೂಡ ನಡೆದಿದೆ. ಅದು ನೇಚರ್ ಅನ್ನೋ ಜರ್ನಲ್ನಲ್ಲಿ ಪಬ್ಲಿಷ್ ಕೂಡ ಆಗಿತ್ತು. ಈ ಸಂಶೋಧನೆಯಲ್ಲಿ 32 ಜನರ ಎರಡು ಗುಂಪುಗಳನ್ನ ಮಾಡಲಾಗಿತ್ತು. ಆ ಗುಂಪಿನಲ್ಲಿ ಒಂದು ಗುಂಪಿಗೆ ಅನ್ನವನ್ನ ಈ ರೀತಿಯಾಗಿ ರೆಟ್ರೋಗ್ರೇಡೇಷನ್ ಮಾಡಿ ಕೊಟ್ರು, ಇನ್ನೊಂದು ಗ್ರೂಪ್ಗೆ ಆಗ್ತಾನೆ ಮಾಡಿದ ಬಿಸಿ ಬಿಸಿ ಅನ್ನವನ್ನ ಕೊಟ್ರು. ನಂತರ ಅರ್ಧ ಅರ್ಧ ಗಂಟೆಗೂ ಒಂದ್ಸಾರಿ ಶುಗರ್ ಟೆಸ್ಟ್ ಮಾಡಿದಾಗ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಇನ್ನು ಸ್ಟಡಿ ಗ್ರೂಪ್ನಲ್ಲಿ ಏನಿರ್ತಾರಲ್ವಾ, ಅವರ ಶುಗರ್ ಲೆವೆಲ್ ತುಂಬಾ ಕಡಿಮೆ ಇತ್ತು ಅನ್ನೋದು ಸಂಶೋಧನೆಯಲ್ಲಿ ಗೊತ್ತಾಯ್ತು. ಆದ್ರೆ ಬಿಸಿ ಬಿಸಿ ಅನ್ನ ತಿಂದವರದ್ದು ಶುಗರ್ ಲೆವೆಲ್ ಜಾಸ್ತಿ ಆಗಿತ್ತು. ಹೀಗಾಗಿ ಈ ಮೆಥಡ್ ಅನ್ನ ಬಳಸಿ ಅನ್ನ ತಿಂದು ಇದರ ಜೊತೆಗೆ ಒಳ್ಳೆ ನಾರಿನಂಶ ಇರುವ ಆಹಾರಗಳನ್ನ ತಿಂದ್ರೆ ಯಾವುದೇ ಸಮಸ್ಯೆ ಆಗಲ್ಲ ಅನ್ನೋದು ಈ ಸಂಶೋಧನೆಯಲ್ಲಿ ಗೊತ್ತಾಗಿದೆ. ವೀಕ್ಷಕರೇ, ಈ ಟ್ರಿಕ್ಸ್ಗಳನ್ನ ಫಾಲೋ ಮಾಡಿದ್ರೆ ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ ಮಾಡಬಹುದು ಅನ್ನೋದು ಈ ಸಂಶೋಧನೆಯಲ್ಲಿ ಗೊತ್ತಾಗಿದೆ. ವೀಕ್ಷಕರೇ, ಆದ್ರೆ ಒಂದು ನೆನಪಿರ್ಲಿ, ಈ ಡಯಾಬಿಟಿಕ್ ಪೇಷಂಟ್ಸ್ಗೆ ಬೇಕಾಗಿರೋದು ಟ್ರೀಟ್ಮೆಂಟ್ ಅಲ್ಲ, ಈ ಬಗ್ಗೆ ಎಜುಕೇಶನ್.
ಡಯಾಬಿಟಿಸ್ ಇರೋರು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕು, ಯಾವುದನ್ನ ತಿನ್ಬೇಕು, ಯಾವುದನ್ನ ತಿನ್ನಬಾರ್ದು, ಹೇಗೆ ತಿನ್ಬೇಕು, ಎಷ್ಟು ತಿನ್ಬೇಕು, ಯಾವ್ದು ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅನ್ನೋದನ್ನ ತಿಳಿದುಕೊಳ್ಳೇಬೇಕು. ಆಗ ನಿಮ್ಮ ಶುಗರನ್ನ ನೀವು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ, ಯಾವುದೇ ಕಾಂಪ್ಲಿಕೇಶನ್ ಕೂಡ ಆಗೋದಿಲ್ಲ. ಹೀಗಾಗಿ ಈ ರೀತಿ ಟ್ರಿಕ್ಸ್ಗಳನ್ನ ನೀವು ತಿಳಿದುಕೊಳ್ಬೇಕಾಗತ್ತೆ. ಇದು ಡಯಾಬಿಟಿಸ್ ಇರೋರಿಗೆ ಮಾತ್ರ ಅಲ್ಲ, ನೀವು ವೆಯ್ಟ್ ಲಾಸ್ಗೂ ಕೂಡ ಇದೇ ಟೆಕ್ನಿಕ್ ಅನ್ನ ಯೂಸ್ ಮಾಡಬಹುದು. ಆದ್ರೆ ವೀಕ್ಷಕರೇ, ಒಂದು ನಿಮ್ಮ ಗಮನದಲ್ಲಿರ್ಲಿ, ಈ ಮೆಥಡ್, ಈ ಟ್ರಿಕ್ಸ್ ಅನ್ನ ನೀವು ಫಾಲೋ ಮಾಡ್ತೀರಾ ಅಂತ ಅಂದ್ರೆ ಖಂಡಿತ ಮಾಡಿ. ಆದ್ರೆ ಅದಕ್ಕಿಂತ ಮುಂಚೆ ನೀವು ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದನ್ನ ಮರಿಬೇಡಿ. ದಯವಿಟ್ಟು ನಿಮ್ಗೆ ನೀವೇ ಡಾಕ್ಟರ್ ಆಗೋದಕ್ಕೆ ಹೋಗಬೇಡಿ. ಯಾಕೆ ಅಂದ್ರೆ ಒಬ್ರೊಬ್ಬರ ಹೆಲ್ತ್ ಒಂದೊಂದು ರೀತಿಯಾಗಿರುತ್ತೆ. ಹೀಗಾಗಿ ನಿಮ್ಮ ಡಾಕ್ಟರ್ ಸಲಹೆಯನ್ನ ಮಿಸ್ ಮಾಡದೆ ಪಡ್ಕೊಳ್ಳಿ, ನಿಮ್ಗೆ ನೀವೇ ಡಾಕ್ಟರ್ ಆಗೋದಕ್ಕೆ ಹೋಗ್ಬೇಡಿ. ನೋಡಿದ್ರಲ್ಲ ವೀಕ್ಷಕರೇ, ಏನದು ಅನ್ನ ತಿಂದ್ರು ಶುಗರ್ ಪೇಷಂಟ್ಸ್ಗೆ ಶುಗರ್ ಲೆವೆಲ್ ಜಾಸ್ತಿ ಆಗಲ್ಲ, ಯಾವ ರೀತಿಯಾಗಿ ತಿನ್ಬೇಕು, ಯಾವ ಮೆಥಡ್ ಅನ್ನ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.